ಹರೇ ಶ್ರೀನಿವಾಸ. ಕಲ್ಲೂರು ಶ್ರೀ ಮಹಾಲಕ್ಷ್ಮಿ ಸ್ತೋತ್ರ ಮತ್ತು ಮಹಿಮೆ. ಆನಂದತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶೆ ಶ್ರೀನಿವಾಸೇಸ್ತು ಮೇ ಮನಃ. ಶ್ರೀವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಂ ಅಭೀಷ್ಟದಂ ಚತುರ್ಮುಖೇರ ತನಯಂ ಶ್ರೀನಿವಾಸಂ ಭಜೇನಿಶಂ. ಸುಮುಹೂರ್ತದಲ್ಲಿ ಸೇವೆ ಪ್ರಾರಂಭ ಮಾಡಿ ನಲವತ್ತು ದಿನಗಳವರೆಗೆ ಈ ಶ್ಲೋಕವನ್ನು ಇಪ್ಪತ್ತೊಂದು ಸಲ ಪಠನೆ ಮಾಡಬೇಕು. ಇದರಿಂದ ಸಕಲ ಇಷ್ಟಾರ್ಥಗಳೂ ಸಿದ್ಧಿಸುವುದು. ಈ ಕ್ಷೇತ್ರದ ಮಹಿಮೆ. ಕರ್ನಾಟಕದ ರಾಯಚೂರು ಜಿಲ್ಲೆಯ ಕಲ್ಲೂರಿನಲ್ಲಿ ಶ್ರೀ ಲಕ್ಷ್ಮೀಕಾಂತಾಚಾರ್ಯರೆಂಬ ವಿದ್ವಾಂಸರಿಗೆ ಕುಲದೇವತೆ ಕೊಲ್ಲಾಪುರದ ಶ್ರೀ ಮಹಾಲಕ್ಷ್ಮಿ. ಒಂದು ಸಮಾರಂಭಕ್ಕಾಗಿ ಕೊಲ್ಲಾಪುರಕ್ಕೆ ಹೋಗುವ ಪ್ರಸಂಗ ಬಂದಿತು. ಆಚಾರ್ಯರಿಗೆ ಆಗ ಎಂಬತ್ತೆಂಟು ವರ್ಷ. ವಯೋಧರ್ಮದಿಂದ ಹೇಗೆ ಹೋಗಬೇಕು ಎಂದು ಚಿಂತೆಯಲ್ಲಿ ನಿದ್ರೆ ಹೋದರು. ಮುಂಜಾನೆ ಸ್ವಪ್ನದಲ್ಲಿ ಮಹಾಲಕ್ಷ್ಮಿ ದರ್ಶನವನ್ನಿತ್ತು, ಜ್ಞಾನಿಯಾದ ನಿನ್ನ ಮನೆಗೆ ನಾನೇ ಬರುವೆ ಎಂದಳು. ಮರುದಿನ ಪೂಜೆ ಪ್ರಾರಂಭಿಸಿ ಗಂಧ ತೇಯಲು ಸಾಣೆಕಲ್ಲನ್ನು ಎತ್ತಿದಾಗ ಆಶ್ಚರ್ಯ ಕಾದಿತ್ತು. ಸಾಕ್ಷಾತ್ ಲಕ್ಷ್ಮೀದೇವಿ ಸಾಣೆಕಲ್ಲಿನಲ್ಲಿ ಒಡಮೂಡಿದ್ದಳು. ಮುಂದೆ ರಾಯಚೂರಿನ ಹತ್ತಿರ ಮಮದಾಪುರ ಗ್ರಾಮದ ರೈತನೊಬ್ಬ ತನ್ನ ಹೊಲದಲ್ಲಿ ನೇಗಿಲು ಹೊಡೆಯುತ್ತಿದ್ದಾಗ ಒಂದು ಶಿಲೆ ಅಡ್ಡ ಬಂದಿತು. ಆಚಾರ್ಯರು ಶಿಷ್ಯರೊಂದಿಗೆ ಅಲ್ಲಿಗೆ ಹೊರಟರು. ಶೋಧಿಸಿ ನೋಡಿದಾಗ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ವೆಂಕಟೇಶ ದೇವರ ವಿಗ್ರಹ ದೊರೆಯಿತು. ಹೀಗೆ ಲಕ್ಷ್ಮೀ ವೆಂಕಟೇಶ್ವರ ದೇವರು ಕಲ್ಲೂರಿನಲ್ಲಿ ಬಂದು ನೆಲೆಸಿ ಇಂದಿಗೂ ಭಕ್ತರನ್ನು ಅನುಗ್ರಹಿಸುತ್ತಿದ್ದಾರೆ. ಶ್ರೀ ಲಕ್ಷ್ಮೀಕಾಂತಾಚಾರ್ಯರ ವಂಶಸ್ಥರೇ ಇಂದಿಗೂ ಲಕ್ಷ್ಮೀದೇವಿಯ ಹಾಗೂ ವೆಂಕಟೇಶ ದೇವರ ಪೂಜಾ ಕಾರ್ಯಕ್ರಮವನ್ನು ಕೈಗೊಂಡಿದ್ದಾರೆ. ಲಕ್ಷ್ಮೀನಾರಾಯಣನನ್ನು ಜೊತೆ ಜೊತೆಯಾಗಿಯೇ ಪೂಜಿಸಬೇಕು ಎಂಬ ಶಾಸ್ತ್ರದ ಮಾತಿನಂತೆ ಈ ಕ್ಷೇತ್ರದಲ್ಲಿ ಇಬ್ಬರೂ ನೆಲೆಸಿ ಭಕ್ತರಿಂದ ಪೂಜೆ ಸ್ವೀಕರಿಸುತ್ತಿದ್ದಾರೆ. ಆದ್ದರಿಂದಲೇ ಕ್ಷೇತ್ರಕ್ಕೆ ವಿಶೇಷ ಮಹತ್ವವಿದೆ. ಇಲ್ಲಿಯ ಪೂಜೆ, ಅಭಿಷೇಕ, ದಾನ ಮುಂತಾದ ಸಕಲ ಕರ್ಮಗಳಿಗೆ ವಿಶೇಷ ಫಲ ದೊರಕುತ್ತದೆ. ಇಲ್ಲಿ ತೀರ್ಥದ ತಟ್ಟೆಯನ್ನು ಒಂದು ಕಲ್ಲಿನ ಮೇಲೆ ಇಡುತ್ತಿದ್ದರು. ಅಲ್ಲಿಯೇ ವಾಯುದೇವರು ಒಡಮೂಡಿದ್ದಾರೆ. ಶ್ರೀ ಲಕ್ಷ್ಮೀ ವೆಂಕಟೇಶ ದೇವರ ಎದುರುಗಡೆ ವಾಯುದೇವರನ್ನು ಪೂಜಿಸಲಾಗುತ್ತದೆ. ಹೀಗೆ ಹರಿ, ಲಕ್ಷ್ಮೀ, ವಾಯುದೇವರು ಒಂದೆಡೆ ಇದ್ದು ಅನುಗ್ರಹಿಸುತ್ತಿದ್ದಾರೆ. ಹರೇ ಶ್ರೀನಿವಾಸ.